ಇನ್ನು ಬೇಕು ಸಾಲಲ್ಲ ಯಾಕಂದ್ರೆ ಇದು ಕಾನ್ಫಾ ಲೆಜೆಂಡ್ ಅವಾರ್ಡ್ ಹಲವು ವರ್ಷಗಳಿಂದ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಸಿನಿಮಾಗಳ ಕೊಡುಗೆಯನ್ನ ನೀಡಿರುವಂತಹ ಅದ್ಭುತ ಅಭಿನಯವನ್ನ ಮಾಡ್ತಿರುವಂತಹ ನಮ್ಮ ಪ್ರೀತಿಯ ಲೀಲಾವತಿ ಅಮ್ಮರವರಿಗೆ ಈ ಪ್ರಶಸ್ತಿ ಅರ್ಪಿಸ್ತಾ ಇದ್ದೀವಿ ಮಾತಾಡಬೇಕು ಪ್ಲೀಸ್ ವೀಟಿನಲ್ಲಿ ನೋಡುವಾಗ ಅಮ್ಮನ ಜೊತೆಯಲ್ಲಿ ಅಭಿನಯಿಸಿದವರು ಆ ಚಿತ್ರದ ನಿರ್ಮಾಪಕರು ಯಾರು ಉಳಿದಿಲ್ಲ ಅವ್ರ ಮಗ ಇಲ್ಲಿದ್ದಾರೆ ನಾನೀನಿ ನನ್ನ ತಾಯಿಯವ್ರ ಮನೇಲಿ ಉಸಿರಾಡ್ತಾ ಇದ್ದಾರೆ ಅವ್ರ ತಂದೆಯವರು ಮಾ ನೀನ್ ಜಮೀನ್ದಾರಿನಿ ಅಂತಂತ ಹೇಳಿದ್ರು ಯಾವ ಗಳಿಗೆಯಲ್ಲಿ ಆ ಮಾತವ್ರ ತಂದೆಯವರು ಹೇಳಿದ್ರು ಆ ಗಳಿಗೆಯಿಂದ ನನ್ನ ತಾಯಿಯವರು ಜಮೀನ್ದಾರಿನಿ ಆದರು ಯಾಕವ್ರ ಜಮೀನ್ದಾರಣಿ ಆದರು ಅದು ಅವ್ರ ತಂದೆಗೆ ಗೊತ್ತಿತ್ತು ಈ ಮಗನಿಗೆ ಆ ತಾಯಿ ಜಮೀನ್ದಾರಿನಿ ಆದರೆ ಮಾತ್ರ ಈ ಹುಡುಗ ಜಮೀನ್ದಾರಿನಾಗಿದ್ದುಕೊಂಡು ಅವನದೇ ಒಂದು ಲೋಕದಲ್ಲಿ ಅವನದ್ದೇ ಒಂದು ಇದನ್ನು ಸಾಧಿಸ ಸಾಧಿಸ ಶಕ್ತಿ ಇರುವಂಥ ವ್ಯಕ್ತಿ ಆಗ್ತಾ ಇದ್ದ ಅನ್ನುವಂಥದ್ದು ಅವ್ರ ತಂದೆಯವ್ರಿಗೆ ಗೊತ್ತಿತ್ತು ನನ್ನ ತಾಯಿಯವ್ರ ಏನು ಅಂತ ಅವ್ರ ತಂದೆಯವ್ರಿಗೆ ಗೊತ್ತಿತ್ತು ಅವ್ರ ತಂದೆಯವ್ರ ಹೆಸರು ಹೇಳೋಕ್ಕೂ ನಮ್ಗೆ ಸಂಕೋಚ ಆಗತ್ತೆ ಯಾಕಂದರೆ ಅಪಾರವಾದ ಸಾಧನೆ ಅವರಂತೆ ಅವರ ಮಗಳು ಅಪಾರವಾದ ಸಾಧನೆ ಬರೀ ಸಾಧನೆ ಅಲ್ಲ ವೇದನೆಗಳಲ್ಲೂ ಸಾಧನೆ ಸಾಧನೆಗಳಲ್ಲೂ ಸಾಧನೆ ಹೌದ ಸರ್ ನಿಜನಾ ಸರ್ ಖಂಡಿತ ವೇದನೆಗಳಲ್ಲೂ ಸಾಧನೆ ಸಾಧನೆಗಳಲ್ಲೂ ಸಾಧನೆ ನೋವನ್ನೆಲ್ಲ ನಗನಗ್ತಾ ನಗನಗ್ತಾ ನಂಬ್ಕೊಂಡು ಎಲ್ಲರನ್ನ ರಂಜಿಸ್ತಾ ರವಿಯವರು ಖಂಡಿತ ಅಂತ ಒಂದು ವ್ಯಕ್ತಿತ್ವ ಮತ್ತೆ ನಾವು ನೋಡಕ್ಕಾಗಲ್ಲ ನನ್ನ ತಾಯಿಯವರಿಗೆ ಇಷ್ಟೊಂದು ಬೆಲೆ ಗೌರವ ಕೊಟ್ಟು ಅವ್ರನ್ನ ಒಂದು ದಿಗ್ಗಜ ಸ್ಥಾನಕ್ಕೆ ನಿಲ್ಲಿಸಿರ್ತಕ್ಕಂಥ ಈ ನಂದಿ ಸಂಸ್ಥಾಪಕರಿಗೆ ತಮ ಸಂಸ್ಥಾಪಕರಿಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪ್ರೀತಿಯ ಕಲಾವಿದರಿಗೆ ನಮ್ಮ ಕುಟುಂಬದವರಿಗೆ ಪತ್ರಕರ್ತರಿಗೆ ಎಲ್ರಿಗೂ ನಾನು ಹೂಪೂರ್ವಕವಾದ ಧನ್ಯವಾದಗಳು ವಂದನೆ ಅರ್ಪಿಸ್ತಾ ಇದ್ದೀನಿ ಸಿರಿಗನ್ನಡಂ ಗಿಲ್ಗೆ ಸಿರಿಗನ್ನಡಂಬಾಳ್ಗೆ ನಮಸ್ಕಾರ